ಸೀರಿ ಆಗದ ಸೀರೆ ಬೆಂಕಿ ಹತ್ಗೆ ಸೀರಿ ಹಾಕಿ ಕುಡತಿ ಬೆಂಕಿ ಹತ್ತು ಸೀರಿ ಸೀರೆ ಉಡಬೇಕ ಈ ಸೀರೆ ಮೈಮಾ ತಿಳದಿಲ್ಲ ಮಾನ್ಯ ಒಂದ್ ದಗದಾಗೈತಿ ನೋಡಿದಿಲ್ಲ ಬರೇ ಸಿದ್ದರಾಮಯ್ಯನವರು ಬಸ್ ಫ್ರೀ ಮಾಡಿದಕ್ಕಾಗಿ ಒಂದ್ ದಗದಾಗೈತ್ರಿ ಆಗೈತ್ರಿ ಮಾನ್ಯ ನಮ್ ಕಣ್ಣು ಮುಂದನ ಬರೇ ಟಿಕೆಟ್ ಪುಕಟ್ಟು ಮಾಡಿದಕ್ಕಾಗಿ ಬಸ್ ಚಾರ್ಜ್ ಫ್ರೀ ಮಾಡಿದಕ್ಕಾಗಿ ಸೀರೆ ಹುಟ್ಟವ್ರನ್ನ ಪುಕಟ್ಟಾರ ನಮ್ ಮೌಲ್ಕಾಕ ಚಿಂತಿತ್ತಲ್ಲ ಚಿಂತೆ ಬಿದ್ದಿತ್ತು ಸೀರೆ ಉಟ್ರ ಪುಕಟ ಹೊಯ್ತಾರ ಇವೊಂದು ಶಾಲು ಸೀರೆ ಉಟ್ಕೊಂಡ್ ಬಂದಿದಲ್ಲಿ ಬಸ್ಸಿನಾಗ ಬಸ್ಸಿನಾಗ ಬಂದಿದ್ದ ನಾವು ಕೂತಿರು ಸೀಟಿನ ಮ್ಯಾಗ ಇವ್ ಮಗಲಾ ಕೂತ ಮಗಲಾ ಕೂತಾಗ್ಯಪ್ಪ ಕಂಡಕ್ಟರ್ ಬೆರಕಿದ್ಳು ಟಿಕೆಟ್ ಟಿಕೆಟ್ ಅನ್ನು ಕೊತ್ ಬಂದ್ಳು ಬರಾಬರ್ ನಮ್ಮ ಆಧಾರ್ ಕಾರ್ಡ್ ತೋರಿಸಿದೀವ್ ನಾವೆಲ್ಲಾ ಕಡೆಯಾಕೀವಿ ಹೌದಾ ಬತ್ತಲ್ಲ ಇವನು ಪಾಳಿ ಬತ್ತಲ ಇವಂದ ಯಾನ್ ರೀ ಮೇಡಮ್ ಮತ್ತೆ ಸಿರಿ ಉಟ್ಟರು ಫುಕಟವೈತಿರ ತ ನನ್ನಟ ಫುಕಟವ ಇರಲ್ಲ ನಾನು ಸಿರಿ ಉಟ್ಟನೆಂದೆವು ಅಂದಾಗ ಏನು ಹೇಳ್ತಾಳಾ ಅಕ್ಕೆ ಅಂದಳು ನಿನ್ನ ಎಲ್ಲಾ ಫುಕಟವೈತಿ ನಿನ್ನ ಕರಿಯ ರೂಲ್ಸ್ जरा ಚೇಂಜ್ ಐತಿ ಒಳಗಂದಳಕ್ಕೆ ಬ್ಯಾರೆನೇ ಆಗಿತಿ ಏನು ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಮಾ ಆಧಾರ್ ಕಾರ್ಡ್ನ ಸಿಕ್ಕ ಎಲ್ಲಿ ಹೋತತಿ ಮೀ સીದಾಡಿಗೆನ ಬೆಂಕಿ ಹೆಚ್ಬೇಕಾ ಅಲ್ಲ ಎಲ್ಲ ಇರೋ ಸಿಕ್ಕ ಅಲ್ಲಿ ಸಿಕ್ಕ ಓದ ಯಾರು ತೋರಿಸಿ ನೋಡಿ ಇವನ ಕಚೇರಿಗೆ ಹೋದ ಸಣ್ಣಂಗಿ ನೀದು ತಂದ್ರೆ ನೋಡಿ ಹೊರಗೆ ಹೌದು ಹೌದು ಅವಾಗ ಏನನ್ನ ಇವ ಏನ ತಂದ್ರಿ ಏ ಅಕ್ಕ ನಾ आंवಾಲ 나 आंवಾಲ 나 ಆಕಾಲನ आंव ಅವ ಹಾ ಅದಲ್ಲ आंव ಕೈ ಕೂತಿದೆ ಅಂದ್ರೆ ಇವ ಆಗ್ತಿದ್ದ ಈಗ ಬಂದು ಯಾವಾಗ डुಬಡಾಗಿ 왔್ರು ಅವಾಗ ಹೇಳ್ತಾರ ಅವನು 나 ನಾವ ನೀ ಎರಡು ಒದಿಲಿ ಅದಕ್ಕೆ ಈಗ ಏನು ಇರ್ಲಿ মামಾಕದಾನಾಳ ಅಂತ ಅಂದ್ರೆ ಏನು ಅತ್ತು ಬಿಡು ಅದಕ್ಕೆ ಏನು ಆತಿಪ್ಪ ಎಂತ ತಿಂತಾರ ಸೀರಿ ಉಟ್ಟಾರ ಕರೆ ಇದ್ಲೇ ಸೀರಿ ಉಟ್ಟಾರ ತೇಳೆ ದೀವಿ ನಾವನೆ ತ ಬಾಳ ತಕ ಬ್ಯಾಸರ ಆಗೋದು ಬೇಡ ನಡಿಲಿ ಐದು ದಿವಸ ಮುಡಚೆಟ್ ಚಾಲು ಆತಂದಿ ಇದು ಪ್ರಥಮದೊಳಗೆ ಇನ್ನೊಬ್ಬ ಮುಡ್ಚೆಟ್ ಆಗೈತಿ ತಾಳದಾಗಿ ಹೆಣ್ಮಕ್ಳಿಗಿತ್ತು ಇದು ಪ್ರಥಮದೊಳಗೆ ಗಣ ಮಕ್ಕಳಿಗೆ ಇತ್ತಿದ ಇವ್ರ ಅಪ್ಪ ಇಂದ್ರ ದೇವ್ಗಿತ್ತು ಬಗಲ ಕೌಂದಿ ಕಟ್ಟುಕೊಂಡ ತಿರುಗುತ್ತಿದ್ದ ಬಗಲಾಗ ಸೋರ್ತಿತ್ತು ನನ್ನ ಕಾಲಾಗಿನ ಕರಾನಿಗಾರ ಪ್ರಥಮದೊಳಗೆ ಇದು ಗಣ ಮಕ್ಕಳಿಗೆ ಇತ್ತಿದ್ ಯಾವಾಗ ಸುಮಾರು ಹೆಣ್ಮಕ್ಳ ತಗೊಂಡಾರು ನಿನ್ನ ಜಲಮ ಉದ್ದಾರ ಆಗೈತಿ ಇರ್ಲಿಕ್ಕಂದ್ರೆ ನಾಳೆ ಊರಾಗಿನ ಹತ್ತಿದ್ ಹೇ ಮಾಡಿ ಹೋಗ್ತಿದ್ರು ಬಾ ನಿಮ್ಮ ಬಗಲು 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 ಲಕ್ಕ ಅವಾಗ ನಿಮ್ಮ ಇಂದ್ರದ ಬಗಲಾಗ ಸೋರ್ತಿತ್ತು ಕೌಂದಿ ಕಟ್ಟಕೊಂಡ ಏ ಇಂದ್ರ ಏನು ಬಗಲಾಗ ಕೌಂದಿ ಕಟ್ಟಕೊಂಡು ತಿರುಗಾಡ್ಲಾಕತೇದಿ ನಿನ್ನ ಬಗಲಾಗ ಬೇಡ ತಾಯಿನ ಇಪ್ಪತ್ತು ಮಳ ಸೀರೆಯಾಗ ಮುಚ್ಚಿ ಹೋಗ್ತತಿ ಅಂದ ಹಾಗೆ ಇಪ್ಪತ್ತೆಂಟು ಮಳದ ಸೀರೆ ಯಾವ ಸೀರೆ ಇದು ತೊಗಲದ ಚರ್ಮ ಈ ಕಡೆ ಬಂದ ಕಮ್ಮಿ ಹಾಕೋತ ಬಂದಿದ್ರು ವಾಡೋ ಬ್ಯಾರಿ ಇತ್ತು ಮೊದಲ ತಾಳಿತ್ರಿ ಕೃತಾಯುಗದಾಗ ಇಪ್ಪತ್ತೆಂಟು ಮಳ ಶರೀರತ್ತು ಒಂದು ಲಕ್ಷ ಸಾವಿರ ವರ್ಷ ಆಯುಷ್ಯತಿ ಮಾನವ ಕೃತಾಯುಗದಾಗ ತಳ ಹೇಳತ್ತಿ ನಿನಗ ಕ್ರತಾಯುಗದಾಗ ಯುಗದಾಗ ಇಪ್ಪತ್ತೆಂಟು ಮಳ ಶರೀರ ಇತ್ತು ಒಂದು ಲಕ್ಷ ವರ್ಷ ಆಯುಷ್ಯ ಇತ್ತು மேல திரத்த பத்துனாக்கழ சரீரத்துலாபார்க்கு ஏழு மழித்து ஒன்ஹாவது பூஜை தகத ஒரே ஆயுஷ் உழித்து ஆமேலுக்கு ஏழு மழகி முருவரி மழீர உழத முருவரி மழீர பத்து ஒன் சாயர் ஒழுக பூஜை தகதாக நூறு வர்ஷ ஆயுஷ் உழைத்து மாணவ கலியுகொழி ಇಪ್ಪತ್ತೆಂಟು ಮಳ ಸೀರ್ಯಾಗ ಮುಚ್ಚಿ ಹೋಗ್ತತಿ ತಾರೋ ಇಂದ್ರ ಅಂದಾಗ ಅವಾಗ ಒಂದ ಪಾಲ ನೀರಿಗೆ ಕೊಟ್ಟ ಒಂದ ಪಾಲ ಭೂಮಿಗೆ ಕೊಟ್ಟ ಒಂದ ಪಾಲ ಗಿಡಕ್ಕೆ ಕೊಟ್ಟ ಒಂದ ಪಾಲ ಹೆಣ್ಣಿಗೆ ಬತ್ತ ಗಿಡ ಸಹಿತ ಮುಡ್ಚೆಟ್ ಆಗ್ತತಿ ನೀರಾಗತತಿ ಭೂಮಿ ಆಗ್ತತಿ ಭೂಮಿ ಸೌಳಿ ಇರ್ತೈತಿ ನೋಡಿಪ್ಪ ಹೌದೇವ ಭೂಮಿ ಸೌಳಿ ಇರ್ತಂದ್ರ ಭೂಮಿ ಮುಡ್ಚಟ್ಟ ಆಗ್ತೈತಿ ಹೇಳ್ತಾರ ಇನ್ನು ನೀರ ನೀರ ತೆರಿ ಹೊಡೋದ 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 ದಾಂಡಿಗೆ ನರಿ ಕಟ್ತತಿ ಅಲ್ಲಿ ನೀರ ಮುಡ್ಚಟ್ಟ ಆಗ್ತೈತಿ ಹೇಳ್ತಾರ ಇನ್ನು ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ ಏನು ಇಲ್ಲ ಗಿಡ ಜರ ನೀಟ್ ಆಗಿ ಬಿರುಸಾಗಿ ನಿಂತಂದ್ರೆ ಗಿಡದ ಅಂಟಾಗಿ ಸೋರ್ಲಾಕ್ ಚಾಲು ಮಾಡ್ತತಿ ಗಿಡ ಮುಡ್ಚಟ್ಟ ಆಗ್ತತಿ ತಿಂಗಳದಾಗ ಐದ್ ದಿವ್ಸ ಹೆಣ್ಮಗಳ ಮುಡ್ಚಟ್ಟ ಆಗ್ತಾಳೆ ನಿನ್ನಂತ ಬೀಜಗಳು ಭೂಮಿ ತೆರಿಮೆ ಹುಟ್ಟಿ ಬರ್ಲಾಕತ್ತಿ ಹಾಡ್ಲಕ್ಕ ಬಂದ ನೀವು ಈ ಬಾಂಧವಿ ಇಲ್ಲಿ ಹಾಡ್ಲಕ್ಕ ಕುಳು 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 ಅವನ ಹಾಲು ಕುಡದ ಅಪ್ಪನ ಬೆಳೆಸಲಕ್ಕ ಬಂದದೀನಿ ಮತ್ ಅವಾನ ನೀನು ಜನ್ಮ ಅವನ ದಗದ ಮಾಡೋದಿತ್ತ ಹೊಟ್ಟೆಗಿರ್ತ ಏನ್ ಹೊರಗ ಬರುತ್ತಡ ಇಲ್ಲ ಇದ್ರ ಕುತ್ತಿಗೆ ಮ್ಯಾಕ್ ಕಾಲಿಟ್ಟು ಕೊಲ್ದು ಹೋಗಿಬೇಕಾಗಿತ್ತು ಇದನ್ನ ಬರ್ತಿತ್ತನ ಹೊರಗ ನೋಡ್ತೀನಿ ಇವನು ಗೋರಿ ಮ್ಯಾಕ್ ಕರಿಕಿ ಬೆಳಿತಿ ಸಣ್ಣ ಹಿಂಗ್ ಬರ್ತಿತ್ತ ನೀವ್ ಇಲ್ಲಿ ಇಲ್ಲ ಮತ್ತ ನಮ್ಮ ಇಸ್ಲಾಂ ಧರ್ಮದೊಳಗಿನ ಒಂದು ಲಗ್ನ ಸುದ್ದಿ ಹೇಳಿದಿ ಅಂದೇವಾಡಿ ಗೈಬಿ ಸಾಬರ್ ಒಂದು ಮಾತು ಹೇಳ್ಯಾರ ಏನಂದ್ರಿ ಮಾಕಿ ಕದಮಕಿ ನೀಚೆ ಜನ್ನತ್ತ ಮಾತ ಸುಳ್ಳಲ್ಲ ಬಲಕ್ಕ ಚಾಜ ಕೊಟ್ಟಾರ ಸುಳ್ಳ ಅಂದ್ರ ಮುರುದೇವ ನಿನ್ನ ಹಲ್ಲ ಮುರುದೇವ ನಿನ್ನ ಹಲ್ಲ ಇಸ್ಲಾಂ ಧರ್ಮದೊಳಗ ನಾವ್ ಒಂದ್ ಅಗದ ಮಾಡ್ತಾರ ಎಲ್ಲಾ ಕಡೆ ನಾ ತಾಳಿ ಕಟ್ತ ನಾ ತಾಳಿ ಕಟ್ತ ಅಂತ ಹೇಳ್ತಿ ನೀ ತಾಳಿ ಕಟ್ತೇನೆ ಇಲ್ಲಿ ಎಲ್ಲ ಅದ ದೈವದವ್ರದಿರಿ ತಾಳಿಯನ್ನ ಗಣಮಾಗ ಕಟ್ತಾನ ಅನ್ರಿ ಒಳಗಿಲ್ಲ ಇಲ್ಲ ಇಸ್ಲಾಂ ಧರ್ಮದಲ್ಲಿ ಇಲ್ಲ கட்டாங்கில நீர நிர் வரசுல மேடமார்க்கொந்தி பாரசி மி கேத்தி அம்மா கபு பாப்பூ முஜ கபுல கபு கேள் படதாக்கியா படதா ஏக்கோமே ಅಲ್ಲೇ ನೀ ತಾಳೆ ಕಡತೇನು ಹೆಣ್ಣು ಮಕ್ಕಳ ತಾಳೆ ಕಡತಾರ ಮತ್ತ ಮೇಲಾಗಿ ಇನ್ನು ಒಂದ ಮಾತು ಕೇಳ್ತಾನೆ ನಿನಗ ಆ ಧರ್ಮದೊಳಗ ಧರ್ಮದೊಳಗೆ ಜನಿಸಿದವನು ಅದಿ ಈಗ ಮಣ್ಣು ಕೊಟ್ಟು ಬರ್ತಾರ ಕೊಟ್ಟು ಬರ್ತಾರಲ್ಲ ಮಣ್ಣ ಕೊಟ್ಟು ಬರ್ತಾರು ಮಣ್ಣು ಕೊಡಬೇಕಾದ್ರೆ ಆ ಸತ್ತವನ ಒಂದು ಹೆತ್ ಕಲ್ಲು ಇಡ್ತಾರ ಕಾಳದೇಶಿಗ ಒಂದು ಕಲ್ಲು ಇಡ್ತಾರ ಆ ಎರಡು ಕಲ್ಲಿನ ಹೆಸರು ಏನ ಏನ ತೆಲದಿಮಿಗೊಂದು ಕಲ್ಲಿಡ್ತಾರೋ ಅವ್ನ ಆದೇಶಿಗೊಂದು ಕಲ್ಲು ಇಡ್ತಾರೋ ಅವ್ನ ಕಲ್ಲಿನ ಹೆಸರೇನಾ ಏನು ನಾವು ವಿಶೇಷ ಭಾರಿ ಜಿದ್ದನ ಯಾಕೆ ಬಡಿತಾರೆ ರೀ ಆ ಬಾರಿ ಜಿಡ್ಡಿಗೆ ಆ ಸ್ಮಶಾನ ಭೂಮಿಗೆ ಏನು ಸಂಬಂಧ ಐತಿ ಹೌದು ಹೌದು ಬಂದು ಹೇಳಿರಿ ಮೌಲಕ ನೋಡಿ ಎದು ಹೊಲದ ಗಂಡ ಹಾಡೋರಿ ಅಕ್ಕ ಬಂದಿ ಅವರು ಭೂಮಿ ತಾಯಿ ಕಡೆ ಓಡಿ ಬಂದ ನಿಮ್ಮಪ್ಪ ನಿಮ್ಮ ಅಪ್ಪ ದೊಡ್ಡವಿದ್ರ ಹೆಣ್ಣಿನ ಕಡೆ ಬರಬಾರ್ದು ಬಂದಾರ ಬಂದಾರ ನಿಮ್ಮಪ್ಪ ಜಂತ್ರ ತಂತ್ರ ಮಂತ್ರ ಯಜ್ಞದಿ ಹೂಡ್ಯನ ಏನು ಮಾಡ್ತಾನ ಎಲ್ಲ ತರ ಮಾಡಿ ಕೂತ್ರು ಸೃಷ್ಟಿ ಆಗ್ಲಿಲ್ಲೋ ಆವಾಗ ಅಂದ ಭುವನೇಶ್ವರಿಗಿ ಕೈಯ ಮುಗದ ಕೇಳಾನೋ ಕರೆ ವಚನ ಒಂದ ಕೊಡಬೇಕು ಈಗ ನೀನಗೆ ಹೆಂಗ ಬಂದಿ ಮಣ್ಣ ವೈಲ ಒಯ್ಲ ಕಂದಮ್ಯಾಗ ನೀನೆ ತಂದ ಕೊಡಬೇಕಪ್ಪ ನಂದ ನನಾಗ ಮಣ್ಣ ಕೊಟ್ಟಾಳಪ್ಪ ಇವರು ಅಪ್ಪನ ಕೈಯಾಗ ನಿಮ್ಮ ನಮ್ಮ ಪರಮಾತ್ಮ ಮಾಡ್ಯನ ಸೃಷ್ಟಿ ಯಾರನ್ನ ತೋಣ ಮಾಡಿದ ಸೃಷ್ಟಿ ದೊಡ್ಡ ವಿದ್ಯ ಕರಾರ ಕಂಡೀಷನ್ ಮಾಡ ವಿದ್ಯೆ ಯಂತ್ರ ಜಂತ್ರ ತಂತ್ರ ಮಾಂತ್ರ ಯಜ್ಞ ಯಾಗದಿ ಎಲ್ಲ ಓದಿ ಕೂತಿದ್ದಿ ನಿನ್ನ ಕೈಯಾಗುವ ಮಳಿ ಹುಳ ಹುಟ್ಟುವ ತಗಿತ್ತ ಓಡಿ ಬಂದಿ ನನ್ನ ತನಕ ಅದು ನಮ್ಮ ನಿಮ್ ಮುಂದೆ ನಿಂತು ಸಲಾಮ್ ಹೊಡೋದಿ ಹತ್ತು ಸಲ ಸೃಷ್ಟಿ ಮಾಡ್ಬೇಕು ಸೃಷ್ಟಿ ಆಗುವಲ್ದ ಅಮ್ಮ ಒಂದ್ ಹಿಡಿ ಮಣ್ಣು ಕೂಡ ನನ್ನ ಕೈಯಾಗ ಅವಾಗ ತಾಯಿ ಹೇಳ್ತಾಳ ತಾಯಿ ಏ ನಿನಗ ಮಣ್ಣ ಕೊಡ್ತನ ಕರೆ ಇಲ್ಲ ಅಂದಿಲ್ಲ ನಾನು ಕರಾರ ಕಂಡೀಷನ್ ಅದಾವ ನಿನಗೆ ನಿನಗ ನಾ ಮಣ್ಣ ಕೊಡ್ತನ ಈಗ ನೀನಾಗೆ ಹೆಂಗ ನನ್ನ ಮಣ್ಣು ಒಯ್ಲಾಕ ಬಂದಿಯಲ್ಲ ಇದು ಅಡಿವೆ ಸಮ ಐತಿ ಕೆದರಿ ಕೊಟ್ಟನಂದ್ರ ಇಲ್ಲಿ ಗಾರಿ ಬೆಳತತಿ ಒಳ್ಳೆ ಗಾರಿ ಯಾರು ಬರಿ ಹೌದು ಅಂದಾಗ ಅಂದ ಇವರ ಪರಮಾತ್ಮ ಈಗ ನಾನಾಗೆ ಹೆಂಗ ಮಣ್ಣು ಒಯ್ಲಾಕ ಬಂದನ್ಲ ಹೆಂಗ ನಾನಾಗೆ ನಿನ್ನ ಮಣ್ಣು ನಿನಗ ತಂದ ಕೊಡ್ತನ ವಚನ ಕೊಟ್ಟಾಗ ಮಣ್ಣು ಕೊಟ್ಲ ಮಣ್ಣ ಕೊಟ್ಟ ಅದಕ್ಕ ಈಗ ನೋಡಿ ಮನುಷ್ಯ ಸಾತ್ ಮೇಲತ್ತ ಗಣಮಾಗನ ಬಂದ ಹೆಣಕ್ಕ ಹೆಗಲ ಕೊಟ್ಟಾಕಿ ಮಣ್ಣು ತಂದಾಕಿ ಕೊಡಬೇಕಾಗಿತ್ತು ಕಡಿ ಮಣ್ಣ ಕೊಡ್ಲತ್ತಿ ನಿಮ್ಮ ಅಪ್ಪಗಾಲ ನಿಮ್ಮ ಮುತ್ಯಾಗನ ತಳದಾಗ ಮಣ್ಣು ಕೊಟ್ಟು ಬಿಟ್ಟಾನೆ

ಹೆಣ್ಣಂದ್ರ ಹಣ್ಣ ಹಣ್ಣಂದ್ರ ಹೆಣ್ಣ ಇದೆಲ್ಲ ಹೆಣ್ಣಿನ ಸ್ವರೂಪ ಭೂಮಿ ಇದ್ದಾಗನೆ ಬೀಜ ನಾಡ್ತೈತಿ ಈ ಮೂಲಕ ಭೂಮಿನ ಇರ್ಲಿಕ್ಕೆ ಟೋಪಿಯಾಗ ಬಿತ್ಕೋತ್ರಿ ಈ ಬೀಜ ಎಲ್ ನಾಡ್ತೈತಿ ಅದೇ ನಾಟ ಹಂಗಿಲ್ಲ ನಾಟಂಗಿಲ್ಲ ಮಳಿಕೆ ಹೊಡಿಯಂಗಿಲ್ಲ ಮಳಿಕೆ ಸುಮ್ಮ ಒಂದು ಸಣ್ಣ ಉದಾಹರಣೆ ಹೇಳ್ತಾನೆ ಕೇಳ್ರಿ ನಿಮಗ ಇರ್ಲಿ ಅದು ನನ್ನ ಈಗ ಈಗ ಬರೇ ಭೂಮಿ ತೆಲಿಮ್ಯಾಗ ಒಂದ ಗೊಂಜಾಲ ಹೌದು ಗೊಂಜಾಳ ನಾಟಿಗೆ ಹೇಳ್ಬೇಕಾದ್ರೂ ಹೆಂಗ್ ಹೇಳ್ತೈತಿ ಗೊಂಜಾಳ ಬಿತ್ತಿದ ತಕ್ಷಣ ನಾಟಿಗೆ ಹೇಳ್ಬೇಕಾದ್ರೆ ಮ್ಯಾಲ ಸೊಟ್ಟಿ ತಗೊಂಡು ಹೇಳ್ತೈತಿ ಅದ್ ಹೇಳಂಗಿಲ್ಲ ನೋಡ್ರಿ ನೀವು ಗೊಂಜಾಳ ನಾಟಿಗೆ ಬಿತ್ತಿದ ತಕ್ಷಣ ಮ್ಯಾಲ ಸೊಟ್ಟಿ ತಗೊಂಡು ಹೇಳ್ತೈತಿ ಹಂಗ ಹೇಳಂಗಿಲ್ಲ ಆ ಸೊಟ್ಟಿ ಸ್ವಾಟಿ ಐತನಾ ಅದಕ್ಕೆ ಮತ್ತೊಂದು ಹುಳ ಬಂದ ಬೀಜ ಹತ್ತಿಲ್ಲ ಚಲೋ ತಂಗ್ ಮಜಾರ್ ಕಾರ್ ಮ್ಯಾಲ ಸೊಟ್ಟಿರ್ಲಿಕ್ಕೆ ಅಂದ್ರೆ ಭೂಮಿಯಾಗಿರ್ತಾವೆ ಬಿತ್ತಗ ಮತ್ತೊಂದು ಹುಳ ಬಂದ ನಿನ್ನ ಮೇದರ ಮ್ಯಾಲ ಬರ್ತಿದ್ದಿಲ್ಲ ನೀ ಹಂಗ ಶರೀರ ಅನ್ನುವಂತ ಸೊಟ್ಟಿ ನಿನ್ನ ಜೀವಾತ್ಮದ ಮೇಲೆ ಸುತ್ತೈತಿ ಒಳಗ ಕೂತ್ಕೊಂಡು ಸುಮ್ಮ ಆಟ ನಡೆಸಿದಿ ಮಾ ಶರೀರ ಅನ್ನುವಂತ ಸೊಟ್ಟಿ ನಿನ್ನ ಮ್ಯಾಲ ಇರ್ಲಿಕ್ಕ ನೀ ಯಾವಲ್ಲಿ ಇರ್ತಿದ್ದಿ ಪಿಸಾಚಿಯಾಗಿ ತಿರುಗುತ್ತಿದ್ದಿ ಅಂತರ ಪಿಸಾಚಿಯಾಗಿ ಕೋತ್ರ ನಾ ಬೇಕು ನಿತ್ರ ನಾ ಬೇಕು ಎದ್ರು ನಾ ಬೇಕು ಬೆದ್ರು ನಾ ಬೇಕು ನಾಣಿ ಸತ್ತ ಮ್ಯಾಲ ನಿನ್ನ ಶೃಂಗಾರ ಮಾಡ್ಬೇಕಾದ್ರು ನಾ ಬೇಕು ಯಾವ್ದಕ್ಕೆಲ್ಲ ಬೇಕು ಅವಂಗ ಹೆಂಗಾಗೈತಿ ಮದುವೆ ಆದ ಬಳಕ ಇದೇನ್ ಬಿಡು ಇದಲ್ಲ ಮತ್ತೊಂದು ಮತ್ತೊಂದಲ್ಲ ಒಂದು ನಮ್ಮಲ್ಲಿ ಹೇಗೆ ಬೇಕಾದ ಮಾಡ್ಕೊಂಡ್ರೆ ನಡಿತೈತಿ ತಳ್ಕೊಂಡ ನಾವು ಹಾ ಅಷ್ಟ ಹಗರ್ ಬಿಟಾ ಪಿಲ್ಲಿದ ಅಲ್ಲ ಅದು ಇದೋ ಬಾರಿ ಜಿಡ್ಡಾಗಿ ಇದ್ದಂಗಿದೆ ಎಲ್ಲಾ ಜಿಡ್ಡ ಬೇರೆ ಬಾರಿ ಜಿಡ್ಡ ಬೇರೆ ಹೌದು ಹರ್ಕೊಂಡ ಬಿಡಕೋತು ಅರಕೊಂಡ ಬಿಡತೈತನ ಪಾลีก ಬಂದದು ಬಿಡುತ್ತೆ ಬಿಡತೈತೆ ಹಾ ಹಂಗಾ ಹೌದು ಈಗ ಏನು ಹೇಳ್ತೀಯಾ ಏನಂತ ಹೇಳ್ತಂತಾ ವಕ್ಕ ಗಂಡ ದೇವರ ಓಡದ ಗಂಡ ದೇವರ ಹೆಚ್ಚಿಂದಾ ಅಂತ ಹೇಳ್ತೀಯಾ அவன் டப்பாட்ட டப்பா ஆகிட்டு பார்ட்டி கணமுச்சு கணமுச்சக்காய் கணுமுச்சுக்கலாம் ஏண்டி தகத கொடவே ಯದರಿಗಾ ಗಂಡಾ ದೇವರ ದ್ವಾಡಿಲ ಇದ್ರ ಶಿರಿ ಉಡಬಾ ಸೀರೆ ಉಟ್ಟಾನ ಹೌದಲ್ಲ ನಮ್ಮ ಸೀರೆ ಉಟ್ಟ ಕೊರವಂಜಾಗಿ ನಿಂತು ಆವಾಗ ಸೀರೆ ಉಟ್ಟ ಉಡುವ ಲೆಕ್ಕ ಕೂಸಿನ ತಂದ ಆವಾಗ ಕೂಸಿನ ಒಂದ ಆಗಿವಾದ ಹೋದ ಸತ್ಯ ಬಾಮನ ಮರೆಯಾಗ ದೇವರ ದೊಡದ ಇದ್ರ ಸೀರೆ ಯಾಕ ಉಟ್ಟಾಗ ಭಸ್ಮೂರ್ನ ಹೊಡಿಬೇಕಾದ್ರ ನಿಮ್ಮ ವಿಷ್ಣು ಆವಾಗ ಭಸ್ಮ ಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೇವು ನನ್ನ ಸೀರೆ ಉಟ್ಟ ಮೋಹಿನಿ ಅವ್ತಾರ ನಾನು ಕಾನು ಉತ್ತತಿ ಆಟ ಓಡಿ ಬಿಟ್ಟೆ ಎಂತ ಗಂಡ ದೇವರೆಲ್ಲ ಸೀರೆ ಉಟ್ಟ ಕೃಷ್ಣ ಸೀರಿ ಉಟ್ಟ ಭೀಮ ಸೀರಿ ಉಟ್ಟ ಅರ್ಜುನ ಸೀರಿ ಉಟ್ಟ ವಿಷ್ಣು ಸೀರಿ ಉಟ್ಟ ಹೌದು ಕೀಚಕನ ವದ ಮಾಡಬೇಕಾದ್ರೆ ಭೀಮ ಸೈನ ಸೀರಿ ಉಟ್ಟ ವಾದ ಗರಡಿ ಮನೆಯೊಳಗ ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರ ಪಗಡಿ ಆಟ ಆಡುವಂತ ಟೈಮ್ ಒಳಗ ಕೌರವರ ಕೈಯಾಗ ಸೋಲಾತ ಪಾಂಡವರಿ ಹೌದ್ರಿ ವಸ್ತ್ರ ವೈಭವ ಮುತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲಾ ಸೋತ್ರ ಸೋತ ಬಳಕು ಅವರಿಗೆ ಏನಾಯ್ತು ಹನ್ನೆರಡು ವರ್ಷ ವನವಾಸ ಒಂದು ವರ್ಷ ಅಜ್ಞಾತ ವಾಸ ಬತ್ತು ಅಜ್ಞಾತ ವಾಸದ ಒಳಗ ರೂಪ ಬದಲಿ ಮಾಡಿ ನಿತ್ತಿರ ನ ಮನಿಒಳ ಯಾರ್ಯಾರ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ದ್ರೌಪದ ಆರು ಮಂದಿ ರೂಪ ಬದಲಿ ಮಾಡಿ ನಿಂತ ಸ್ವತಃ ನಿಮ್ಮ ಅರ್ಜುನ ಒಂದು ವರ್ಷ ಸೀರೆ ಹುಟ್ಟ ಭರತನಾಟ್ಯ ಕಲಸುವಂತ ಹೆಂಗಸಾಗಿ ಪ್ರಮೀಳವಾಗಿ ನಿಂತಿದ್ದ ಯಾರ ವಿರಾಟ್ ರಾಜನ ಮನಿ ಒಳ ಗಂಡದೊಡದ ಗಂಡ ಯದರಾಗ ಗಂಡದೊಡದ ಸೀರೆ ಆಗ ದೊಡ್ದು ಸೀರಿಗೆ ಬೆಂಕಿ ಹತ್ನಿ ಹೇಳ್ತಿದ್ದಿ ಸೀರಿಯಾಗ ಕುಡ್ತಿ ಬೆಂಕಿ ಹತ್ತು ಸೀರಿ ಸೀರಿ ಉಡಬೇಕು ಈ ಸೀರೆ ಮೈಮಾ ತಿಳದಿಲ್ಲ ಮಾನ್ಯ ಒಂದ್ ದಗದಾಗೈತಿ ನೋಡಿದಿಲ್ಲ ಬರೇ ಸಿದ್ದರಾಮಯ್ಯನವ್ರು ಬಸ್ ಫ್ರೀ ಮಾಡಿದಕ್ಕಾಗಿ ಒಂದ್ ದಗದಾಗೈತ್ರಿ ಮಾನ್ಯ ನಮ್ ಕಣ್ಣು ಮುಂದನ ಬರೇ ಟಿಕೆಟ್ ಪುಕಟ್ಟು ಮಾಡಿದಕ್ಕಾಗಿ ಬಸ್ ಚಾರ್ಜ್ ಫ್ರೀ ಮಾಡಿದಕ್ಕಾಗಿ ಸೀರೆ ಊಟವನ್ನ ಪುಕಟ್ಟಾರ ನಮ್ ಚಿಂತೆ ಚಿಂತಿತ್ತಲ್ಲ ಬಿದ್ದಿತ್ತು ಸೀರೆ ಊಟ ಪುಕಟ ಇವೊಂದು ಶಾಲೂ ಸೀರೆ ಉಟ್ಕೊಂಡು ಬಂದಿದಲ್ಲಿ ಬಸ್ ಬಸ್ ಬಂದಿದ್ದ ನಾವು ಕೂತಿರು ಸೀಟಿನ ಮ್ಯಾಗ ಇವ್ ಮಗಲಾ ಕೂತ ಮಗಲಾ ಕೂತಾಗ್ಯಪ್ಪ ಕಂಡಕ್ಟರ್ ಬೆರಕಿದ್ಳು ಟಿಕೆಟ್ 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 ಅನ್ನು ಬಂದಳು ಬರಬಾರ ನಮ್ಮ ಆಧಾರ್ ತರ್ಸಿದೀವಿ ನಾವೆಲ್ಲ ಕಡಿಯಾಕಾದೇವು ಹೌದಿಲ್ಲ ಬತ್ತಲ್ಲ ಇವ್ನ ಪಾಳಿ ಬತ್ತಲ್ಲ ಇವ ಒಂದ ಯಾನ್ ರೀ ಮೇಡಮ್ ಮತ್ತೆ ಸೀರಿ ಉಟ್ಟವರು ಫುಕಟವೈತಿರ ತ ನನನಟ ಫುಕಟವ ಇರಲ್ಲ ನಾನು ಸೀರಿ ಉಟ್ಟನೆಂದೆವು ಅಂದಾಗ ಏನು ಹೇಳ್ತಾಳಾ ಅಕ್ಕೆ ಅಂದಳು ನಿನ್ನ ಎಲ್ಲಾ ಫುಕಟವೈತಿ ನಿನ್ನ ಕರಿಯ ರೂಲ್ಸ್ जरा ಚೇಂಜ್ ಐತಿ ಒಳಗಂದಳ ಅ ಏನು ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಮಾ ಆಧಾರ್ ಕಾರ್ಡ್ನ ಸಿಕ್ಕ ಎಲ್ಲಿ ಹೋತತಿ ಮೀ સીದಾಡಿಗೆನ ಬೆಂಕಿ ಹೆಚ್ಬೇಕಾ ಅಲ್ಲಿ ಎಲ್ಲ ಇರೋ ಸಿಕ್ಕ ಅಲ್ಲಿ ಸಿಕ್ಕ ಓದ ಯಾ ತೋರಿಸಿ ನೋಡು ಇವ್ನ ಕಚೇರಿಗೆ ಹೋದ ಸಣ್ಣಗೆ ನೀರು ತಂದ್ರು ಹೊರಗೆ ಹೌದು ಹೌದು ಅವಾಗ ಏನನ್ನ ಬೇಕಿವ್ವ ಯಾಕ್ಕ ನಾ ಅವ ಅಲ್ಲ ನಾ ಅವ ಅಲ್ಲ ನಾ ಆಕ್ಯಾಲ ನಾ ಅವ ಅದಾನೆ ಎದೆಲ್ಲ ಅವ ಆಯ್ ಕೂತಿದ್ದೆ ಅಂದ್ರೆ ಇವ್ಯಾಕೆ ಆಗ್ತಿದ್ದ ಈಗ ಬಂದು ಯಾವಾಗ ಡೂಡ್ಯಾಗ ಹೊತ್ತರು ಅವಾಗ ಹೇಳ್ತಾನ ನಾ ಆಕ್ಯಲ್ಲ ನಾವಾ ನೀ ಎರಡು ಒದಿಲಿ ಹ ಅದಕ್ಕೆ ಈಗ ಏನು ಹೇಳ್ತೀಯಾ ಇರ್ಲಿಮ್ಮಮ್ಮಗ ದಾನಳ ಅಂತ ರೆ ಏನು ಅತ್ತು ಬಿಡು ಅವ ಅದಕ್ಕೆ ಏನು ಹೇಳ್ತಿಪ್ಪ ಹೆಂ ಸೀರಿ ಉಟ್ಟಾರ ಕರೆ ಇಟ್ಲೆ ಸೀರಿ ಉಟ್ಟಾರ ತೇಳೆ ದೀವಿ ನಾವನೆ ತ ಬಾಳ ತಕ ಆಗೋದು ಬೇಡ ನಡಿಲಿ